ಜಿಲ್ಲಾ ಹಾಲು ಒಕ್ಕೂಟದ ಒಂದು ಗೋಮೂಲಿನ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೀತಾ ಇದೆ ಈ ಒಂದು ಮಹಾ ಚುನಾವಣೆಯಲ್ಲಿ ಈ ಕರ್ನಾಟಕದ ಒಂದು ಕೇಂದ್ರ ಬಿಂದುವಾಗಿರತಕ್ಕಂಥ ಈ ಚುನಾವಣೆಯಲ್ಲಿ ಯಾರು ಅಧ್ಯಕ್ಷರಾಗ್ತಾರೆ ಅನ್ನೋ ಪ್ರಶ್ನೆ ಇತ್ತು ಕಳೆದ ಒಂದು ಎರಡು ಮೂರು ತಿಂಗಳಿಂದ ಎಲ್ಲರಲ್ಲೂ ಕುತೂಹಲ ಕೆಲಸತ್ತು ಈ ಒಂದು ಮಹಾ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಸಾಕಷ್ಟು ಜನ ಗೆದ್ದಿದ್ರು ಆದರೆ ಇವಾಗ ಯಾರು ಅಧ್ಯಕ್ಷಗಿರಿ ಆಗಬೇಕು ಅಂತ ಇವತ್ತು ಹೈಕಮಾಂಡ್ ಮಾಡಿದಲ್ಲಿ ಚರ್ಚೆ ಆಗಿ ಇವತ್ತು ಚುನಾವಣೆಯಲ್ಲಿ ನಮ್ಮೆಲ್ಲರ ನೆಚ್ಚಿನ ಶಾಸಕರು ಮಾಲೂರು ತಾಲೂಕಿನ ಶಾಸಕರು ಅಭಿವೃದ್ಧಿ ಅಧಿಕಾರರು ಮೂರು ಬಾರಿ ನಿರ್ದರ್ಶಕರಾಗಿ ಆಗಿರ್ತಕ್ಕಂಥ ಯಾಡ್ರಿಕ್ ಯಾಡ್ರಿಕ್ ನಿರ್ದೇಶಕರತಕ್ಕಂಥ ನಮ್ಮ ಮಾಲೂರು ತಾಲೂಕಿನ ಕೆ ವೈ ನಂಜೇಗೌಡರು ಇವತ್ತು ಉಮದುವಾರಿಕೆಯನ್ನು ಸಲ್ಲಿಸುವ ಮುಖಾಂತರ ಕೇವಲ ಏಕೈಕ ಅಭ್ಯರ್ಥಿಗಳಾಗಿ ಉಮದುವಾರಿಕೆಯನ್ನು ಸಲ್ಲಿಸಿದ್ರು ಅದರಿಂದ ಅವರನ್ನು ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡ್ತಾ ಇರೋತಕ್ಕಂಥದ್ದು ನಾವು ನೋಡ್ತಾ ಇದ್ದೀರಿ ಈ ಒಂದು ಕಾರಣಕ್ಕಾಗಿ ಅವರೆಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ಅವರು ಗೋಲ್ಡನ್ ಡೈರಿ ಏನು ಕೊಟ್ಟಿದ್ದಾರೆ ಐಸ್ ಕ್ರೀಮ್ ಪ್ಲಾಂಟ್ ಏನು ಕೊಟ್ಟಿದ್ದಾರೆ ಸೋಲಾರ್ ಪ್ಲಾಂಟ್ ಏನು ಕೊಟ್ಟಿದ್ದಾರೆ ಇಡೀ ತಾಲೂಕಿನಾದ್ಯಂತ ಅಲ್ಲಿ ಎರಡು ಜಿಲ್ಲೆಗಳಲ್ಲೂ ಕೂಡ ಇವತ್ತು ಅಧ್ಯಕ್ಷರಾಗಿ ಅವರು ಒಂದು ಕಾರ್ಯವೈಖರಿಯನ್ನು ಮೆಚ್ಚಿ ಸಾಕಷ್ಟು ನಿರ್ದೇಶಗಳು ಅವರು ಗಮನದ ಅಭ್ಯರ್ಥಿಗಳು ಗೆದ್ದಿದ್ರು ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಹೈಕಮಾಂಡ್ ಆದಂಥ ಸಿದ್ದರಾಮಯ್ಯವರಾಗಿರ್ಬೋದು ಡಿಕೆ ಶಿವಕುಮಾರ್ ಅವರಾಗಿರ್ಬೋದು ವಿಶೇಷವಾಗಿ ನಮ್ಮ ಸಹಕಾರಿ ಸಚಿವರಾದಂಥ ಕೆ ಎನ್ ರಾಜಣ್ಣವರಾಗಿರ್ಬೋದು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂತಹ ಸುರೇಶ್ ಕುಮಾರ್ ಸಾಹೇಬರಾಗಿರ್ಬೋದು ನಮ್ಮ ಜಿಲ್ಲೆಯ ಹೈಕಮಾಂಡ್ ಆಗಿರ್ತಕ್ಕಂಥ ರಮೇಶ್ ಕುಮಾರ್ ಸಾಹೇಬರಾಗಿರ್ಬೋದು ವಿಶೇಷವಾಗಿ ಕೊತ್ತೂರು ಮಂಜಣ್ಣವರಾಗಿರ್ಬೋದು ಕೋಲಾರ ಶಾಸಕರು ಅನಿಲ್ ಕುಮಾರ್ಣ್ಣವರಾಗಿರ್ಬೋದು ಎಲ್ಲ ಭಾಗವಹಿಸಿ ಇವತ್ತು ಅವರನ್ನು ಮತ್ತೊಂದು ಸಾರಿ ಅವರ ಅಭಿವೃದ್ಧಿ ಕಾರ್ಯಗಳ ಮೆಚ್ಚು ನಮ್ಮ ಒಂದು ಕೋಲಾರ ಜಿಲ್ಲೆಯಲ್ಲಿ ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳಾಗಬೇಕು ಅವರ ನೇತೃತ್ವದಲ್ಲಿ ಅಂತ ಯಾವುದೇ ರೀತಿ ಹಿನ್ನಡೆಯನ್ನು ಭಾಗಿಸಿದೆ ಮೂರನೇ ಬಾರಿಗೆ ಅವರನ್ನ ಅಭಿವೃದ್ಧಿವಾಗಿ ಆಯ್ಕೆ ಮಾಡೋದಕ್ಕೆ ಅವರನ್ನ ಉಪ ಉಮೇದುವಾರಕ್ಕೆ ನೋಯಿಸೋದಕ್ಕೆ ಎಲ್ಲರೂ ಕೂಡ ಬೆಂಬಲವನ್ನ ಕೊಟ್ಟು ಅವರನ್ನ ಆಯ್ಕೆ ಮಾಡಿದ್ದಕ್ಕಾಗಿ ಇಡೀ ಮಾಲೂರು ತಾಲೂಕಿನಾದ್ಯಂತ ಇಡೀ ಜಿಲ್ಲೆಯಾದ್ಯಂತ ನಮ್ಮ ನಂಜೇಗೌಡರ ಅಭಿಮಾನಿಗಳು ಬೆಂಬಲಿಗರು ನಾವು ಪಕ್ಷದ ಕಾರ್ಯಕರ್ತರು ಅವರಿಗೆ ಈ ಒಂದು ಸುಸಂದರ್ಭದಲ್ಲಿ ನಾವು ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತಾ ಇದ್ದೀವಿ ನಂಜೇಗೌಡರಿಗೆ ಕಿಂಗ್ ನಂಜೇಗೌಡರಿಗೆ ಬೇರೆ ಅಧ್ಯಕ್ಷರಾದ ನಂಜೇಗೌಡರಿಗೆ ಮತ್ತೂರ್ ಮಂಜಣ್ಣವ್ರಿಗೆ ಅನಿಲ್ ಕುಮಾರ್ ಅವ್ರಿಗೆ ರಮೇಶ್ ಕುಮಾರ್ ಸಾಯಿ ಅವ್ರಿಗೆ ಜೈ ಬಲೋ ಸಿದ್ದರಾಮಯ್ಯ ಅವ್ರಿಗೆ ಜೈ ಬಲೋ ಡಿ ಕೆ ಶಿವಕುಮಾರ್ ಅವ್ರಿಗೆ ಕೆ ಎನ್ ರಾಜಣ್ಣ ಅವ್ರಿಗೆ ಸುಧಾಕರ್ ರೆಡ್ಡಿ ಅವ್ರಿಗೆ